ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಹೀಗೆ ನಮ್ಮ ಗರತಿ ಮನೆಗೆಲ್ಲ ನೀರು ತುಂಬಿಸಿ ಅಡುಗೆ ಕಾರ್ಯ ಎಲ್ಲ ಒಂದು ಹಂತಕ್ಕೆ ಬಂದ ಮೇಲೆ ಅವಳ ಮುಂದಿನ ಬಹುಮುಖ್ಯವಾದ ಕಾಯಕ ಮಕ್ಕಳ ಲಾಲನೆ ಪಾಲನೆ. ಮಲಗಿದ್ದಂತಹ ಮಕ್ಕಳನ್ನೆಲ್ಲ ಏಳಿಸಿ ಅವರಿಗೆಲ್ಲ ಸ್ನಾನ ಮಾಡಿಸಿ ಅವರಿಗೆ ಊಟೋಪಚಾರ ಮಾಡ್ತಕ್ಕಂತಹ ಒಟ್ಟಾರೆ ಮಕ್ಕಳ ಏಳಿಗೆಯಲ್ಲೇ ಅವಳು ತೃಪ್ತಿಯನ್ನು ಕಾಣುತ್ತಾಳೆ. ಒಂದು ಕಾಲದಲ್ಲಿ ಗಂಡನ ಮೇಲಿದ್ದಂತಹ ಪ್ರೀತಿ ಮಕ್ಕಳ ಆದ ಮೇಲೆ ಸಹಜವಾಗಿ ನಮ್ಮ ಗರತಿಗೆ ಆ ಗಂಡನ ಪ್ರೀತಿ ಮಕ್ಕಳಿಗೆ ವರ್ಗಾವಣೆ ಆಗ್ತದೆ. ಮಕ್ಕಳು ಅಂತಂದ್ರೆ ನಮ್ಮ ಗರತಿಗೆ ಎಲ್ಲಿಲ್ದಿರೋ ಪ್ರಾಣ. ಅವು ಅತ್ರು ಚೆಂದ, ಅವು ನಕ್ರು ಚೆಂದ, ಅವು ಏನು ಆಟ ಆಡಿದ್ರು ಚೆಂದ. ಅದಕ್ಕೆ ಅವಳು ಒಂದ್ ಕಡೆ ಅವಳೇ ಹೇಳ್ತಾಳೆ, ಅತ್ತರೇ ಅಳಲವ್ವ ಆ ಕೂಸು ನನಗಿರಲಿ, ಅತ್ತರೇ ಅಳಲವ್ವ ಆ ಕೂಸು ನನಗಿರಲಿ, ಕೆಟ್ಟಾರೆ ಕೆಡಲಿ ಮನೆ ಕೆಲಸ, ಕೆಟ್ಟಾರೆ ಕೆಡಲಿ ಮನೆ ಕೆಲಸ, ಕಂದನಂತ ಮಕ್ಕಳಿರಲವ್ವ ಮನೆ ತುಂಬ. ಮನೆ ಕೆಲಸ ನಿಂತೋದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಅವಳ ಹತ್ರು ಚೆಂದ ನಕ್ರು ಚೆಂದ ಆಟ ಆಡ್ಕೊಂಡು ಇರಲಿ ಅನ್ನುವ ಆಸೆಯನ್ನ ಇಟ್ಕೊಂಡಿದ್ದವಳು. ಅದರಲ್ಲೂ ಗಂಡು ಮಕ್ಕಳಿಗಿಂತ ಅವಳಿಗೆ ಹೆಣ್ಣು ಮಕ್ಕಳು ಕಂಡ್ರೆ ಇಷ್ಟ. ದೇವರನ್ನ ಪ್ರಾರ್ಥನೆ ಮಾಡ್ತಾಳೆ, ನನಗೆ ಒಂದು ಹೆಣ್ಣು ಸಂತಾನ ಕೊಡು ತಂದೆ ಅಂತ ಹೇಳಿ. ನಿಮಗೆಲ್ಲ ಗೊತ್ತಿರಬೇಕು, ಹಲವು ದಶಕಗಳ ಹಿಂದೆ ಗಂಡು ಮಕ್ಕಳೇ ಬೇಕು ಅಂತ ಹೇಳಿ ಆ ಹೆಣ್ಣು ಶಿಶು ಹತ್ಯೆಯನ್ನ, ಭ್ರೂಣ ಹತ್ಯೆಯನ್ನ ಮಾಡಿದ್ದರ ಫಲ, ಆವತ್ತಿನ ತಾಯಂದಿರ ಶಾಪದ ಫಲ ಇವತ್ತು ನಮ್ಮಲ್ಲಿ ಅನೇಕ ಗಂಡು ಮಕ್ಕಳಿಗೆ ಎಣ್ಣೆ ಸಿಗ್ತಾ ಇಲ್ಲ. ಆದರೆ ನಮ್ಮ ಗರತಿ ಆ ದೇವರನ್ನ ಪ್ರಾರ್ಥನೆ ಮಾಡ್ಕೋತಾಳೆ. ಹೇಗೆ ಅಂದ್ರೆ, ನನಗೆ ನೀನು ಗಂಡು ಸಂತಾನ ಕೊಡದಿದ್ರೂ ಪರವಾಗಿಲ್ಲ, ನನಗೊಂದು ಹೆಣ್ಣು ಕೊಡೋ ಭಗವಂತ ಅಂತ ಕೇಳ್ಕೊತಾಳೆ. ಎಂತಹ ಪ್ರಾರ್ಥನೆ ಅವಳು ಮಾಡ್ತಾಳೆ ನೋಡಿ. 10 ಗಂಡಡೆದಾರು ಮತ್ತೆ ಬಂಜೆಂಬಾರು, ದಟ್ಟಿಯ ಉಡುವ ಧರಣೀಯ, ದಟ್ಟಿಯ ಉಡುವ ಧರಣೀಯ ಹಡೆದಾರೆ, ಹೆತ್ತ ತಾಯೆಂದು ಕರೆದಾರೋ, ಹೆತ್ತ ತಾಯೆಂದು ಕರೆದಾರೋ. ತಂದೆ, ನನಗೆ ನೀನು 10 ಗಂಡು ಸಂತಾನ ಕೊಟ್ಟರೂ ಕೂಡ ನನಗೆ ಬಂಜೆ ಅನ್ನೋ ಶಬ್ದ ನನ್ನಿಂದ ಹೋಗೋದಿಲ್ಲ. ಯಾವಾಗ ನನಗೆ ದಟ್ಟಿಯೇ ಉಡುವ ಸೀರೆ ಉಡ್ತಕ್ಕಂತಹ, ಕುಪ್ಸ ಉಡ್ತಕ್ಕಂಥ ಒಂದು ಹೆಣ್ಣು ಸಂತಾನವನ್ನ, ಒಂದು ಹೆಣ್ಣು ಕಂದನನ್ನ ಕರುಣಿಸ್ತೀಯೋ ಆವಾಗ ನನಗೆ ತಾಯ್ತನ ಪ್ರಾಪ್ತವಾದಂಗೆ. ಆದ್ದರಿಂದ ನನಗೊಂದು ಹೆಣ್ಣನ್ನು ದಯಪಾಲಿಸೋ ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೋತಾಳೆ.
ಮತ್ತೆ ಮುಂದುವರೆದು ಹೇಳ್ತಾಳೆ, ಹಠದಿಂದಲೇ ಅಧಿಕಾರವಾಣಿಯಿಂದಲೇ ಆ ಭಗವಂತನ ಕೇಳ್ತಾಳೆ, ನನ್ನ ಮನೆದೇವ ಮಲೆ ಮಾದಪ್ಪ, ನಿನ್ನನ್ನು ಪ್ರತಿನಿತ್ಯ ನಾನು ಧೂಪ ದೀಪಗಳಿಂದ ನಾನು ಪೂಜಿಸ್ತೀನಿ, ನನಗೆ ಯಾಕೆ ನೀವೊಂದು ಹೆಣ್ಣು ಕೊಡ್ತಾ ಇಲ್ಲ, ನಿನಗೊಂದು ಹೆಣ್ಣು ಕೊಡು ಅಂತ ಮುಂದುವರೆದು ನೋಡಿ ಎಷ್ಟು ಎಂಥ ಅದ್ಭುತವಾದ ಮಾತನ್ನು ಹೇಳ್ತಾಳೆ. ನಾಲ್ಕು ಮಕ್ಕಳ ಕೊಟ್ಟು ಸಾಕು ಮಾಡೋ ಶಿವನೇ, ನಾಕಾರ ಮ್ಯಾಲೆ ಆರತಿ, ನಾಕಾರ ಮ್ಯಾಲೆ ಆರತಿ ಇಡಿಯೋಕೆ ನಾರಿಯ ಕೊಟ್ಟು ಕಡೆ ಮಾಡೋ, ನಾರಿಯ ಕೊಟ್ಟು ಕಡೆ ಮಾಡು. ಹೀಗೆ ನಮ್ಮ ಗರತಿಗೆ ಗಂಡಾದ್ರಿಷ್ಟು ಹೆಣ್ಣಾದ್ರಿಷ್ಟು ಯಾವ ಮಕ್ಕಳನ್ನು ಕೂಡ ಎಂದೂ ಭೇದ ಭಾವ ಮಾಡಿ ಬೆಳೆಸಲಿಲ್ಲ. ಆದರೆ ಗಂಡಿರೋದಕ್ಕಿಂತ ನನಗೊಂದು ಹೆಣ್ಣಿರಬೇಕು, ನನ್ನ ಕಷ್ಟ ಸುಖಗಳನ್ನು ನನಗೆ ಭಾಗಿಯಾಗಲಿಕ್ಕೆ, ಮುಂದೊಂದು ದಿನ ನನಗೆ ಒಬ್ಬಳು ಹೆಣ್ಣು ಮಗಳು ನನಗೆ ದಾರಿ ಎರೆದು ಕೊಡಲಿಕ್ಕೆ ನನಗೊಂದು ಹೆಣ್ಣು ಬೇಕು ಅಂತ ಹೇಳಿ ಭಗವಂತನನ್ನು ಯಾವತ್ತೂ ಕೂಡ ಪ್ರಾರ್ಥನೆ ಮಾಡ್ಕೋತಾಳೆ. ಹೀಗೆ ಮಕ್ಕಳನ್ನು ಸ್ನಾನ ಮಾಡಿಸಿ, ಅವಕ್ಕೆಲ್ಲ ಹೊಸ ಹೊಸ ಬಟ್ಟೆಗಳನ್ನು ತೊಡಿಸಿ, ಅವ್ರಿಗೆ ಊಟ ಮಾಡಿಸಿ, ಅವ್ರಿಗೆ ಶಾಲೆಗೆಲ್ಲ ಕಳಿಸ್ಬೇಕಲ್ಲಪ್ಪ. ಇವತ್ತಿನ ತಾಯಂದಿರು ತಮ್ಮ ಮಕ್ಕಳನ್ನ ಶಾಲೆ ಕಳಿಸ್ಬೇಕಾದ್ರೆ ಅದೊಂದು ದೊಡ್ಡ ಸವಾಲು ಬಿಡಿ. ಅದರಲ್ಲೂ ಮೊದಲನೇ ದಿನ ಶಾಲೆ ಕಳಿಸ್ಬೇಕಾದ್ರೆ ಆ ತಾಯಿಗಾಗೋ ಸಂಭ್ರಮ ಸಡಗರ ಅದು ಹೇಳೋಕ್ ಸಾಧ್ಯನೇ ಇಲ್ಲ. ಹಿಂದಿನ ದಿನನೇ ಎಲ್ಲರಿಗೂ ಹೇಳ್ಕೊಂಡು ತಿರುಗಾಡ್ತಿರ್ತಾಳೆ, ಶಾರದಮ್ಮನವರೇ, ಜಾನಕಮ್ಮನವರೇ, ನಾಳೆಯಿಂದ ನಮ್ಮ ಮಗು ಶಾಲೆಗೆ ಹೋಗುತ್ತೆ ಕಣ್ರಿ ಅಂತ ಎಲ್ಲರಿಗೂ ಹೇಳ್ಕೊತಾಳೆ. ರಾತ್ರಿ ಅವಳಿಗೆ ನಿದ್ರೆ ಬರಲ್ಲ. ಬೆಳಗ್ಗೆ ಎದ್ದ ತಕ್ಷಣ ತನ್ನ ಮಗುಗೆ ಸ್ನಾನ ಮಾಡಿಸಿ, ಶೂ ಹಾಕಿ, ಯೂನಿಫಾರ್ಮ್ ಹಾಕಿ, ಆ ಬೆಲ್ಟ್ ಹಾಕಿ, ಆ ಬ್ಯಾಗ್ನ ಬೆನ್ನಿಗೇರಿಸಿ, ಕೈಗೆ ಊಟದ ಬ್ಯಾಗ್ ಕೊಟ್ಟು ಆಟೋದವರೆಗೂ ಕರ್ಕೊಂಡೋಗಿ ಅಲ್ಲಿ ಕೂರಿಸ್ಬಿಟ್ಟು, ಹೋಗಿ ಬರ್ತೀಯ ನನ್ನ ಕಂದ, ಹೋಗಿ ಬರ್ತೀಯ ನನ್ನ ಬಂಗಾರ ಅಂತ ಹೇಳಿ ಅವಳು ಖುಷಿ ಖುಷಿಯಿಂದನೇ ಕಳಿಸ್ಕೊಡ್ತಾಳೆ. ಮಧ್ಯಾಹ್ನ 3 ಗಂಟೆ ಮೇಲೆ ಆ ಮಗು ಬರುತ್ತೆ ನೋಡಿ ಮನೆಗೆ. ಆ ಮಗು ಬರಬೇಕಾದ್ರೆ ಕಾಲ ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ತಾರಾಡ್ಕೊಂಡು ತುರಾಡ್ಕೊಂಡು ಮನೆ ಒಳಗಡೆ ಬಂದು ಸೋಫಾದ ಮೇಲೆ ಉಸ್ಸಪ್ಪ ಅಂತ ಕೂತ್ಕೊಂಡು ಆ ಬ್ಯಾಗ್ ಎಲ್ಲ ಒಂದ್ ಕಡೆ ಬಿಸಾಕ್ಬಿಟ್ಟು ಕೂತ್ಕೊಳ್ಳುತ್ತೆ. ಅಮ್ಮ ಓಡ್ ಬರ್ತಾಳೆ, ಕಂದ ಹೇಗಿತ್ತು ಶಾಲೆ, ಎಲ್ಲ ಓಕೆನಾ, ಚೆನ್ನಾಗಿತ್ತಾ ಅಂತ ಕೇಳಿದ್ರೆ, ಅಮ್ಮ ನಂಗೊಂದು ಡೌಟು ಅಂತ. ಹಾ, ಡೌಟಾ? ಮೊದಲನೇ ದಿನನೇ ಡೌಟಾ? ಏನ್ ಕಂದ, ಕನ್ನಡನ, ಇಂಗ್ಲೀಷಾ, ಮ್ಯಾಥ್ಸ, ಸೈನ್ಸೋ, ಯಾವುದು, ಏನ್ ಡೌಟು ಹೇಳು ಹೇಳು. ಅವಳು ಖುಷಿ, ಏನೋ ಡೌಟು ನನ್ನ ಮಗ ಕಲ್ತ್ಕೊಂಬಂದಿದ್ದಾನೆ ಅಂತ. ಇಲ್ಲ ಇಲ್ಲ, ನನಗೆ ಅದು ಯಾವ ಡೌಟು ಇಲ್ಲ. ಮತ್ತೇನು ಕಂದ, ಏನ್ ಡೌಟ್ ಇದೆ ಕೇಳು. ಈ ಸ್ಕೂಲ್ಗೆ ನಾನು ಇನ್ನೆಷ್ಟು ದಿನ ಹೋಗ್ಬೇಕು ಅಂತ ಕೇಳ್ತಂತೆ. ಹಾಗಂತ ಕೇಳಿದ ತಕ್ಷಣ ನಿಂತಿದ್ದವಳು ಹಾಗೆ ಕುಸ್ತು ಸೋಫಾ ಮೇಲೆ ಕುತ್ಕೊಂಡ್ಬಿಡ್ತಾಳೆ. ಹತ್ರ ಹೋಗ್ಬಿಟ್ಟು ಆ ಮಗುನ ತಲೆ ಸವರ್ತಾ ಸವರ್ತಾ ಹೇಳ್ತಾಳಂತೆ, ಅಯ್ಯೋ ಕಂದ, ಎಂಥ ಪ್ರಶ್ನೆ ಕೇಳಿದೆ, ಇವತ್ತು ನಿನ್ನ ಮೊದಲ ದಿನ, ನೀನು ಪ್ರೈಮರಿ ಸ್ಕೂಲ್ ಮುಗಿಸಿ, ಹೈಸ್ಕೂಲ್ ಮುಗಿಸಿ, ಕಾಲೇಜು ಮುಗಿಸಿ, ನೀನು ಬೆಳೆದು ದೊಡ್ಡವನಾಗಿ ನಿನಗೆ ಮೀಸೆ ಬಂದು ಮದುವೆ ಆಗೋ ವಯಸ್ಸು ಬರುತ್ತೆ ನೋಡು, ಅಲ್ಲಿವರೆಗೂ ನೀನು ಶಾಲೆಗೆ ಹೋಗ್ಬೇಕು ಕಂದ ಅಂತ ತಲೆ ಸವರ್ಕೊಂಡು ನಿಧಾನಕ್ಕೆ ಹೇಳ್ತಾಳೆ. ಅವನ ಉತ್ತರ ಹೆಂಗಿತ್ತು ಗೊತ್ತಾ ಮಗುನ ಉತ್ತರ? ಹಾಗಾದ್ರೆ ನಂಗೆ ನಾಳೆನೇ ಮದುವೆ ಮಾಡ್ಬಿಡು, ಈ ಸ್ಕೂಲೇ ಬೇಡ ಅಂತ.
ಇವತ್ತಿನ ಶಾಲೆಯ ಪರಿಸ್ಥಿತಿ ಹಾಗಾಗಿದೆ. ಇವತ್ತು ಏನಾಗಿದೆ ಅಂತಂದ್ರೆ, ನಮ್ಮ ಮಕ್ಕಳನ್ನ ಕುವೆಂಪು ಹೇಳ್ದಾಗೆ ಭತ್ತ ಬೆಳೆಯುವ ಗದ್ದೆಗಳನ್ನಾಗಿ ಮಾಡ್ತಾ ಇಲ್ಲ, ಭತ್ತ ತುಂಬುವ ಚೀಲಗಳನ್ನಾಗಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಆದ್ರೆ ನಮ್ಮ ಗರತಿ ಇದ್ದಾಳಲ್ಲ, ನಮ್ಮ ಗರತಿಗೆ ಇದು ಯಾವ ಕಂಡೀಷನ್ನು ಇಲ್ಲ. ಎಷ್ಟು ಖುಷಿಯಿಂದ ಆ ಮಗುವನ್ನ ಚೆನ್ನಾಗಿ ಸ್ನಾನ ಮಾಡಿಸಿ, ಅವಳಿಗೆ ಬಟ್ಟೆ ತೊಡಿಸಿ, ಆ ಮಗುವಿಗೆ ತಿನ್ನಿಸಿ, ಹೋಗಿ ಬರ್ತೀಯ ನನ್ನ ಕಂದ, ಹೋಗ್ಬಾ, ಚೆನ್ನಾಗಿ ಆಡ್ಕೊಂಬಾ, ನೀನು ಮಣ್ಣಲ್ಲಿ ಬಿದ್ದು ಕೆಸರು ಮಾಡ್ಕೊಂಬಾ, ಕೈ ಕಾಲು ಬಟ್ಟೆ ಎಷ್ಟೇ ಗಲೀಜಾದ್ರೂ ಯೋಚನೆ ಮಾಡಬೇಡ, ನೀರಲ್ಲ ಎಳನೀರಿನಿಂದ ನಿನ್ನ ಕಾಲು ತೊಳಿತೀನಿ, ನಿನ್ನ ಮುಖವನ್ನು ತೊಳಿತೀನಿ, ಹೋಗ್ಬಾ ನನ್ನ ಕಂದ ಅಂತ ಹೇಳಿ ಪ್ರೀತಿಯಿಂದ ಕಳಿಸ್ಕೊಡ್ತಾಳೆ. ಆ ಪ್ರೀತಿಯ ಮಾತುಗಳನ್ನ ನೀವು ಅವಳ ಬಾಯಿನಲ್ಲೇ ಕೇಳಬೇಕು. ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನಾ, ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನಾ, ತೆಂಗಿನಕಾಯ ತಿಳಿನೀರ, ತೆಂಗಿನಕಾಯ ತಿಳಿನೀರ ತಕ್ಕಂಡು ಬಂಗಾರದ ಮೋರೆಯ ತೊಳೆದೇನಾ. ಎಂಥ ಮಾತು! ಇವತ್ತು ತಾಯಂದ್ರು ಆ ಮಗು ಶಾಲೆಗೆ ಹೋಗಿ ವಾಪಸ್ ಬಂದು ಒಂದು ಗುಂಡಿ ಕಿತ್ತೋಗೋದು ಬೇಡ, ಬಿಚ್ಚೋಗಿದ್ರೆ ಸಾಕು ಗಲಾಟೆ ಮಾಡ್ತಾರೆ, ಬೈತಾರೆ. ಎಲ್ಲರೂ ಅಲ್ಲ, ಕೆಲವರು. ಶೂ ಗಲೀಜಾಗಬಾರ್ದು, ಬಟ್ಟೆ ಗಲೀಜಾಗಬಾರ್ದು, ಕೊಳೆ ಆಗ್ಬಾರ್ದು ಅಲ್ಲ, ಮಣ್ಣಿನ ಸಂಪರ್ಕವೇ ಇಲ್ಲದೆ ಇರತಕ್ಕಂತಹ ಮಕ್ಕಳಿಗೆ ಸಂಸ್ಕಾರ ಪರಂಪರೆ ಹೇಗೆ ಬರೋಕ್ ಸಾಧ್ಯ? ಅದಷ್ಟೇ ಅಲ್ಲ, ನಮ್ಮ ಗರತಿಗೆ ಆ ಮನೆಯಲ್ಲಿ ಮಕ್ಕಳು ಓಡಾಡ್ಕೊಂಡಿದ್ರೆ ಎಲ್ಲಿಲ್ಲದೆ ಇರ್ತಕ್ಕಂತಹ ಸಂತೋಷ. ಅಪ್ಪ ಹೊಲದಿಂದ ಮನೆಗೆ ಬರ್ತಾನೆ, ದಣದು ದುಡಿದು ಸುಸ್ತಾಗಿರ್ತಾನೆ, ಬೆವರು ಸುರಿತಾ ಇರುತ್ತೆ. ಬಂದು ಆ ಮನೆಯ ಪಡಸಾಲೆ ಮೇಲೆ ಕೂತ್ಕೊಂಡ ತಕ್ಷಣ ಮಗು ಓಡ್ ಬಂದು ಅಪ್ಪನನ್ನ ತಬ್ಬಿಕೊಂಡು ತೊಡೆ ಮೇಲೆ ಕೂತ್ಕೊಳ್ಳುತ್ತೆ. ಒಂದ್ಸತಿ ಆ ತೊಡೆ ಮೇಲೆ ಕೂತಿರೋ ಆ ಮಗನನ್ನ ಒಂದ್ಸತಿ ಅಪ್ಕೊಂಡ್ರೆ ಅಪ್ಪನಿಗೆ ಸಂಜೆವರೆಗೆ ಆಗಿರ್ತಕ್ಕಂಥ ಆಯಾಸ ಎಲ್ಲ ಕರಗಿ ನೀರಾಗಿ ಹರಿದೋಗ್ಬಿಡುತ್ತೆ. ಅದನ್ನ ಜನಪದರು ಎಂತ ಅದ್ಭುತವಾಗಿ ಹೇಳಿದ್ದಾರೆ ನೋಡಿ ಅದನ್ನ. ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ, ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಾಕ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗಾಡಿದರ ಬೀಸಣಿಕೆ ಗಾಳಿ ಸುಳಿದಾವ, ಓ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ. ಜನಪದರು ಎಂತ ಅದ್ಭುತವಾದ ಒಂದು ಪ್ರತಿಮೆಯನ್ನು ಕಟ್ಕೊಟ್ಟಿದ್ದಾರೆ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ? ಬೀಸಣಿಕೆ ಬೇಕಿಲ್ಲ. ಆ ಕಾಲದಲ್ಲಿ ಫ್ಯಾನು AC ಇರಲಿಲ್ಲ ಬಿಡಿ, ಬೀಸಣಿಕೆ ಇರ್ತಿತ್ತು. ಸುಸ್ತಾದಾಗ ಬೆವರು ಬಂದ್ರೆ ಬೀಸಣಿಕೆ ತಗೊಂಡು ಅದನ್ನ ಬಳಸ್ಕೊತಿದ್ರು. ಅದು ಬೇಕಿಲ್ಲ, ಮಕ್ಕಳು ಓಡಾಡ್ಕೊಂಡು ಇದ್ಬಿಟ್ರೆ ಎಲ್ಲರ ಆಯಾಸ ಪರಿಹಾರ ಆಗ್ಬಿಡುತ್ತೆ, ಎಲ್ಲರ ಮುಖದಲ್ಲಿ ಮಂದಹಾಸ ಮಿನುಗುತ್ತೆ ಅಂತ ಹೇಳಿ ಮಕ್ಕಳನ್ನ ಎಷ್ಟು ಅದ್ಭುತವಾಗಿ ಬೆಳೆಸ್ತಿದ್ರು ನಮ್ಮ ತಾಯಂದ್ರು.
ಅದಕ್ಕೆ ಅಲ್ವಾ ನಮ್ಮ ಗರತಿಗೆ ಆ ಮಕ್ಕಳು ಅಂದರೆ ಸರ್ವಸ್ವ, ಅವೇ ಅವರಿಗೆ ಪ್ರಾಣ. ಆ ಕಾರಣಕ್ಕೆ ಪ್ರತಿಯೊಬ್ಬ ಹೆಣ್ಮಗಳು ಕೂಡ ಮೊದಲ ಪ್ರಾರ್ಥನೆ ಆ ಭಗವಂತನಲ್ಲಿ ಮಾಡ್ತಕ್ಕಂಥದ್ದು, ತಂದೆ ಹೆಣ್ಣಾಗ್ಲಿ ಗಂಡಾಗ್ಲಿ ನನಗೊಂದು ಸಂತಾನವನ್ನು ಕೊಡು, ನನಗೆ ತಾಯಿತನದ ಭಾಗ್ಯವನ್ನು ಕೊಡು ಅಂತ ಎಲ್ಲರೂ ಕೇಳ್ಕೊತಾರೆ. ಯಾಕೆಂದರೆ ಆ ಒಂದು ಹೆಣ್ಣಿಗೆ ಒಬ್ಬಳು ತಾಯಿಯಾದಾಗ ಮಾತ್ರ ಅವಳ ಜೀವನ ಸಾರ್ಥಕ ಅನ್ನುವ ಭಾವ ನಮ್ಮ ಗರತಿಯರಲ್ಲಿ ಇತ್ತು. ಅದಕ್ಕೆ ಭಗವಂತನನ್ನ ಎಂಥ ಅದ್ಭುತವಾದ ಮಾತುಗಳಲ್ಲಿ ಕೇಳ್ಕೊತಾಳೆ ಅವಳು. ಮಕ್ಕಳ ಕೊಡು ಶಿವನೇ ಬಾಳ ಮಕ್ಕಳಿರಲಿ, ಮಕ್ಕಳ ಕೊಡು ಶಿವನೇ ಬಾಳ ಮಕ್ಕಳಿರಲಿ, ಮ್ಯಾಗೆ ಗುರುವಿನ ದಯೆ ಇರಲಿ, ಮ್ಯಾಗೆ ಗುರುವಿನ ದಯೆ ಇರಲಿ ನನ್ನ ಗುರುವೇ, ಬಡತನದ ಚಿಂತೆ ನನಗಿರಲಿ. ನನಗೆ ಬಡತನ ಕೊಡು, ಆದರೆ ಮಕ್ಕಳನ್ನು ಕೊಡು, ಅದನ್ನ ನಿಭಾಯಿಸ್ತೀನಿ ನಾನು. ಆದರೆ ನನಗೆ ಸಿರಿತನ ಕೊಟ್ಟು ಮಕ್ಕಳು ಕೊಡದೇ ಇರಬೇಡ, ನನಗೆ ಬಡತನನೇ ಕೊಡು, ಆದರೆ ನನಗೊಂದು ಕುಡಿಯನ್ನು ಕೊಡು, ಒಂದು ಸಂತಾನವನ್ನು ಕೊಡು, ನನಗೊಂದು ಮಗುವನ್ನು ಕೊಡು ಅಂತ ಪ್ರತಿಯೊಬ್ಬಳು ತಾಯಿ ಬೇಡ್ಕೋತಾಳೆ. ಯಾಕೆಂತಂದ್ರೆ ಗರತಿಯ ಬದುಕಿನ ಸಾರ್ಥಕ ಭಾವ ಆಗಬೇಕಾದ್ರೆ ಅವಳು ತಾಯಿಯಾಗಿದ್ದಾಗ ಮಾತ್ರ. ಅವಳು ಬಂಜೆ ಆಗ್ಬಿಟ್ರೆ ಅವಳ ಬಾಳು ಒಂದು ರೀತಿಯಲ್ಲಿ ಕಣ್ಣೀರಿನ ಹಾದಿ ಆಗ್ಬಿಡುತ್ತೆ. ಅದನ್ನ ಜನಪದರು ಒಂದೊಳ್ಳೆ ತ್ರಿಪದಿನಲ್ಲಿ ಹೇಳಿದ್ದಾರೆ. ಬಾಲಕರಿಲ್ಲದ ಜನುಮ ಬಾಲಿದೆ ಆತರ ಜನುಮ, ಬಾಳೆ ಎಲೆಯ ಹಾಸುಂಡು ಬೀಸಿ ಒಗೆದಾಂಗ ಅಂತ ಹೇಳಿ. ಆದ್ರಿಂದ ನಮ್ಮ ಗರತಿ ತನ್ನ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಎಷ್ಟು ಶ್ರದ್ಧೆಯಿಂದ ಮುಗಿಸ್ತಾಳೋ ಹಾಗೆ ತನ್ನ ಮಕ್ಕಳ ಲಾಲನೆ ಪಾಲನೆ, ಅವರ ಏಳಿಗೆ, ಅವರ ಬೆಳವಣಿಗೆ ಎಲ್ಲಕ್ಕೂ ಕೂಡ ತನ್ನನ್ನೇ ಸಂಪೂರ್ಣವಾಗಿ ಸಮರ್ಪಿಸ್ಕೊಳ್ತಾಳೆ. ಹೀಗೆ ಮಕ್ಕಳನ್ನೆಲ್ಲ ಸಿದ್ಧ ಮಾಡಿ ಅವ್ರನ್ನೆಲ್ಲ ಶಾಲೆ ಕಳಿಸಿ ತನ್ನ ಮುಂದಿನ ಕಾಯಕಕ್ಕೆ ಎಣೆಯಾಗ್ತಾಳೆ. ಏನು ಮುಂದಿನ ಕಾಯಕ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹೋಗೋಕ್ಕೂ ಮುಂಚೆ ನಿಮಗೆ ಗೊತ್ತಿದೆ, ನಮ್ಮ Singapore Kannada Studio ಕನ್ನಡ ನಾಡು ನುಡಿ ಜನಪದ ವಚನ ಸಾಹಿತ್ಯ ಹೀಗೆ ಅನೇಕ ಮೌಲ್ಯಯುತ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಅದ್ಭುತವಾದ ಸಹಕಾರನೂ ಕೂಡ ಇದೆ. ಆದರೆ ನಾನು ಮತ್ತಷ್ಟು ಸಹಕಾರವನ್ನು ಅಪೇಕ್ಷೆ ಮಾಡ್ತೇನೆ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದಾ ನಮಗೆ ಸಹಕಾರ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು. Thank you so much.